ಮೈಸೂರಿನ ಕುಕ್ಕರಳ್ಳಿ ಕೆರೆಯಲ್ಲಿ ಮೊನ್ನೆ ಸುರಿದಂತ ಭಾರಿ ಗಾಳಿ ಮಳೆಗೆ ದೊಡ್ಡ ದೊಡ್ಡ ಮರಗಳು ಧರೆಗುರುಳಿದ್ದವು ಎಂಬುದು ಎಲ್ರಿಗೂ ಗೊತ್ತಿದೆ. ಎಲ್ರಿಗೂ ಮರಗಳು ಬಿದ್ದಿದ್ದಕ್ಕೆ ಬೇಸರ ಕೂಡ ಇದೆ. ಆದ್ರೆ ಈಗ ಬೇರು ಸಹಿತ ಬಿದ್ದಂತ ಮರಗಳನ್ನ ಪರಿಸರ ತಜ್ಞರಿಂದ ಪರಿಶೀಲಿಸಿ ಮತ್ತೆ ಆ ಮರಗಳಿಗೆ ಜೀವ ತುಂಬುವ ಕಾರ್ಯವನ್ನು ವಿವಿಧ ಪರಿಸರವಾದಿಗಳು ನಡೆಸುತ್ತಿದ್ದಾರೆ. ಅಂದ್ರೆ ಇದೇ ಮೊಟ್ಟ ಮೊದಲ ಬಾರಿಗೆ ಮೈಸೂರಿನಲ್ಲಿ ಬಿದ್ದಂತ ಮರಗಳಲ್ಲಿ ಮೂರು ಮರಗಳನ್ನು ಆರಿಸಿ ಅವುಗಳನ್ನು ಮತ್ತೆ ಬೇರು ಸಹಿತ ಸ್ಥಳಾಂತರಿಸಿ ನೆಟ್ಟು ಮರಗಳ ಸಂರಕ್ಷಣೆ ಮಾಡುವ ಬಗ್ಗೆ ಅರಿವು ಮೂಡಿಸುವಲ್ಲಿ ಮೈಸೂರು ಮಾದರಿಯಾಗಲಿದೆ. ಈಗಾಗಲೇ ಬಿದ್ದಂತ ಮರಗಳ ಬೇರುಗಳನ್ನು ರಕ್ಷಿಸಲು ಅವುಗಳಿಗೆ ಗೋಣಿ ಚೀಲ ಹೊದಿಸಿ ನೀರುಣಿಸುವ ಕಾರ್ಯ ನಡೆಯುತ್ತಲೇ ಇತ್ತು. ಇದೀಗ ಕೊನೆಗೂ ಮೈಸೂರು ವಿಶ್ವವಿದ್ಯಾನಿಲಯದ ಸಂಪೂರ್ಣ ಸಹಕಾರದೊಂದಿಗೆ ಮರ ಸ್ಥಳಾಂತರಿಸುವ ಕಾರ್ಯ ನಡೆದಿದೆ. ಮೊದಲಿಗೆ ಈ ಮರಗಳ ತೂಕ ಇಳಿಸಲು ಕೊಂಬೆಗಳನ್ನು ಕತ್ತರಿಸಿ ಮರಗಳಿಗೆ ಬೇಕಾದ ಗೊಬ್ಬರಗಳನ್ನು ಸಿದ್ಧಪಡಿಸಿಕೊಳ್ಳಲಾಗಿತ್ತು. ಕೊನೆಗೆ ಜೆಸಿಬಿ ಮುಖಾಂತರ ಉದ್ದಗಲಗಳನ್ನು ಸಮಾನವಾಗಿ ಆರು ಅಡಿಗಳಷ್ಟು ಗುಂಡಿ ತೋಡಿ ಕ್ರೇನ್ನ ಸಹಾಯದಿಂದ ಬಿದ್ದಂತ ಮರವನ್ನು ಗುಂಡಿಯಲ್ಲಿ ನೆಡಲಾಯಿತು. ನೆಡುವುದಕ್ಕೂ ಮುನ್ನ ಬೇವಿನ ಸೊಪ್ಪು, ಗೊಬ್ಬರ ಹಾಗೂ ಮಣ್ಣಿನ ಮಿಶ್ರಣವನ್ನು ಸೇರಿಸಿ ಮರವನ್ನು ನೆಡಲಾಯಿತು. ಕಡಿದ ಕೊಂಬೆಗಳ ಜಾಗ ಕೊಳೆಯದೇ ಇರಲಿ ಎಂದು ಹಾಗೂ ಬೆಳೆಯಲು ಪೂರಕವಾದ ಪೋಷಕಾಂಶಗಳು ಸಿಗುವುದಕ್ಕಾಗಿ ಕಡಿದ ಜಾಗಕ್ಕೆ ಸುಣ್ಣ, ಸಗಣಿ ಹಾಗೂ ಕೆಮ್ಮಣ್ಣಿನ ಮಿಶ್ರಣವನ್ನು ಹಾಕಿದ್ದಾರೆ. ಇದರಿಂದ ಕಡಿದ ಜಾಗ ಕೊಳೆಯದೆ ಮತ್ತೆ ಚಿಗುರೊಡೆಯುತ್ತದೆ. ಒಟ್ಟಿನಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಮೈಸೂರಿನಲ್ಲಿ ಪರಿಸರವಾದಿಗಳಿಂದ ಇಂಥದ್ದೊಂದು ಮಹತ್ವದ ನಿರ್ಣಯವನ್ನು ಕೈಗೊಂಡು ಮರಗಳ ಉಳಿವಿಗೆ ಕಾರಣರಾಗಿದ್ದಾರೆ. ಇದೇನಾದರೂ ಸಂಪೂರ್ಣ ಯಶಸ್ವಿಯಾದ ಪಕ್ಷದಲ್ಲಿ ಮೈಸೂರು ಮರಗಳ ಉಳಿವಿಗೆ ಇಡೀ ದೇಶಕ್ಕೆ ಮಾದರಿಯಾಗುವುದರಲ್ಲಿ ಸಂಶಯವೇ ಇಲ್ಲ.